ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಮಾತಾಡ್ತಿರೋದು ಭಾರತದಲ್ಲಿ ನಡೆದಿರುವ ಒಂದು ವಿಶೇಷ ವಿದ್ಯಮಾನದ ಬಗ್ಗೆ. ನಮ್ಮ ದೇಶದಲ್ಲಿ ಕೆಲವು ಕೋಮು ವಿಭಜನಾಕಾರಿ ಶಕ್ತಿಗಳು ಸದಾ ದ್ವೇಷ ಹರಡ್ತಿರ್ತಾರೆ, ಗಲಭೆ ಹಬ್ಬಿಸಲು ನೋಡ್ತಿರ್ತಾರೆ, ಹಬ್ಬಗಳನ್ನು ಅದಕ್ಕೆ ದಾಳವಾಗಿ ಬಳಸ್ತಾರೆ. ಆದರೆ ಅದು ಈ ಬಾರಿ ವಿಫಲವಾಗಿದೆ. ಏಕೆಂದರೆ ಭಾರತ ದೇಶವಂದ್ರೇನು? ಇದು ಕೇವಲ ಒಂದು ಭೂಪ್ರದೇಶವಲ್ಲ, ಇದು ಭಾವನೆಗಳ ಸಾಗರ. ಇಲ್ಲಿ ಸೌಹಾರ್ದತೆಯೇ ನಮ್ಮ ಉಸಿರು. ಜಾತಿ, ಧರ್ಮ, ಭಾಷೆಗಳ ಭೇದವಿಲ್ಲದೆ ಒಗ್ಗಟ್ಟಿನಿಂದ ಬದುಕುವುದೇ ನಮ್ಮ ಗುರುತು. ಇದಕ್ಕೆ ಸಾಕ್ಷಿಯಾಗಿ ಇತ್ತೀಚೆಗೆ Ramzan ದಿನದಂದು ದೇಶಾದ್ಯಂತ ನಡೆದ ಘಟನೆಗಳೇ ಸಾಕ್ಷಿಯಾಗಿವೆ. ಇವು ಭಾರತೀಯರ ಭಾವೈಕ್ಯತೆಯನ್ನ ಎತ್ತಿ ತೋರಿಸುತ್ತವೆ. ಹಾಗಾದ್ರೆ ಎಲ್ಲಿ ಏನೇನಾಯಿತು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ, ನೋಡೋಣ ಬನ್ನಿ. ಮೋದಿಯವರ ಲೋಕಸಭಾ ಕ್ಷೇತ್ರ ವಾರಣಾಸಿಯಲ್ಲಿ Ramzan ದಿನದಂದು ಮಸೀದಿ ಮುಂದೆ ಮುಸ್ಲಿಂ ಸಮುದಾಯದ ಸ್ನೇಹಿತರನ್ನ ಅಪ್ಪಿ ಹಬ್ಬದ ಶುಭಾಶಯ ತಿಳಿಸಿದರು. ಅಷ್ಟೇ ಅಲ್ಲ, ಮುಸ್ಲಿಂ ಸಮುದಾಯದವರ ಮೇಲೂ ಹೂ ಎರಚಿ ಶುಭ ಕೋರಿದ್ರು. ರಾಜಸ್ಥಾನದ ಜೈಪುರದಲ್ಲಿ Ramzan ಸಾಮೂಹಿಕ ಪ್ರಾರ್ಥನೆಗೆ ತೆರಳುತ್ತಿದ್ದ ಮುಸ್ಲಿಮರಿಗೆ ಹಿಂದೂಗಳು ನೀರು ಕೊಟ್ಟು ಸತ್ಕರಿಸಿದ್ದಾರೆ. ಮಹಾರಾಷ್ಟ್ರದ ಮುಂಬೈನಲ್ಲಿ ಈದ್ ಪ್ರಾರ್ಥನೆ ಸಲ್ಲಿಸಲು ಬರುತ್ತಿದ್ದ ಮುಸ್ಲಿಂ ಬಾಂಧವರಿಗೆ ಪೊಲೀಸರು ಗುಲಾಬಿ ಹೂ ಕೊಟ್ಟು ಶುಭ ಕೋರಿದ್ರು. ಹೂ ಕೊಟ್ಟ ಪೊಲೀಸರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡ ಮುಸ್ಲಿಂ ಬಾಂಧವರು ಪೊಲೀಸರಿಗೆ ಧನ್ಯವಾದ ತಿಳಿಸಿದರು. ಈಗಾಗಲೇ ಎಲ್ಲ ಕಡೆ ಫುಲ್ ವೈರಲ್ ಆಗಿರುವ ಜೈಪುರ ವಿಡಿಯೋ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಈದ್ ಸಾಮೂಹಿಕ ಪ್ರಾರ್ಥನೆ ಮಾಡುತ್ತಿದ್ದವರ ಮೇಲೆ ಹೂವಿನ ಮಳೆ ಸುರಿಸಿರುವ ಹಿಂದೂಗಳು Ramzan ಹಬ್ಬದ ಶುಭಾಶಯ ತಿಳಿಸಿದ್ದಾರೆ. ಈ ವಿಡಿಯೋ ಈಗಾಗಲೇ ಕೋಟಿಗಟ್ಟಲೆ ವ್ಯೂಸ್ ಪಡೆದಿದೆ. ಈ ಎಲ್ಲಾ ಘಟನೆಗಳು ನಾವು ಭಾರತೀಯರು BJP ಮತ್ತು RSSನ ಧರ್ಮ ದ್ವೇಷವನ್ನು ಎಂದಿಗೂ ಒಪ್ಪುವುದಿಲ್ಲ. ಈ ಹಿಂದುತ್ವವಾದಿ ಸಂಘಟನೆಗಳು ಧರ್ಮದ ಹೆಸರಿನಲ್ಲಿ ಜನರನ್ನು ಒಡೆಯುವ ಪ್ರಯತ್ನ ಮಾಡಬಹುದು. ಆದರೆ ಹಿಂದೂ ಮತ್ತು ಮುಸ್ಲಿಮರು ಒಟ್ಟಾಗಿ ನಿಂತಾಗ ಯಾವ ದ್ವೇಷವೂ ಗೆಲ್ಲಲು ಸಾಧ್ಯವಿಲ್ಲ ಎನ್ನುವುದಕ್ಕೆ Ramzan ದಿನದ ಈ ಘಟನೆಗಳೇ ಸಾಕ್ಷಿಯಾಗಿವೆ. RSSಗೆ ಈ ದೃಶ್ಯಗಳು ಕಿಚ್ಚು ಹಚ್ಚಿಸಬಹುದು, ಆದರೆ ನಮಗೆ ಇದು ಭಾವೈಕ್ಯತೆಯ ಬೆಳಕು. ಇದು ನಮ್ಮ ಮನೆ ಮನಗಳಲ್ಲಿ ಬೆಳಗುತ್ತದೆ, ಉಸಿರಾಡುತ್ತದೆ. ಈ ಘಟನೆಗಳು ಭಾರತದ ಭಾವೈಕ್ಯತೆಯನ್ನ ತೋರಿಸುತ್ತವೆ. ದೆಹಲಿಯಿಂದ ಚೆನ್ನೈವರೆಗೆ, ಕೇರಳದಿಂದ ಉತ್ತರ ಪ್ರದೇಶದವರೆಗೆ ಎಲ್ಲೆಡೆ ಜನರು ಧರ್ಮದ ಗಡಿಗಳನ್ನ ಮೀರಿ ಒಗ್ಗಟ್ಟಿನಿಂದ ಬದುಕ್ತಿದ್ದಾರೆ. ಇದು ಕೇವಲ Ramzan ದಿನದ ಆಚರಣೆಯಲ್ಲ, ಇದು ಭಾರತದ ಆತ್ಮದ ಪ್ರತಿಬಿಂಬ. ನಾವು ಒಗ್ಗಟ್ಟಿನಿಂದ ಇದ್ರೆ ಯಾವ ಶಕ್ತಿಯೂ ನಮ್ಮನ್ನು ಒಡೆಯಲು ಸಾಧ್ಯವಿಲ್ಲ. ಈ ದೃಶ್ಯಗಳು ನಮಗೆ ಒಂದು ಪಾಠ ಕಲಿಸ್ತವೆ. ಪ್ರೀತಿ ಮತ್ತು ಸೌಹಾರ್ದತೆಯೇ ಭಾರತದ ನಿಜವಾದ ಧರ್ಮ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.